ಆತ್ಮಹತ್ಯೆ ಮಾಡಿಕೊಂಡ ಅಭಿಷೇಕ್ ಆಚಾರ್ಯನನ್ನ ನಾಲ್ಕು ಮಂದಿಯ ತಂಡವೊಂದು ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸಿ ಹಣ ನೀಡುವಂತೆ ಚಿತ್ರಹಿಂಸೆ ಕೊಟ್ಟು ಆತನಿಂದ ಮೂರ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಬಲವಂತವಾಗಿ ಕಿತ್ತುಕೊಂಡಿದ್ದಾರೆ. ಅಲ್ಲದೆ ಕೊಲೆ ಬೆದರಿಕೆ ಕೂಡ ಹಾಕಿದ್ದಾರೆ. ಈ ಚಿತ್ರಹಿಂಸೆ ತಾಳಲಾರದೆ ಅಭಿಷೇಕ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಪೊಲೀಸರು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ವಿಶ್ವಕರ್ಮ ಯುವ ಮಿಲನ ಸ್ಥಾಪಕ ಅಧ್ಯಕ್ಷ ವಿಕ್ರಮ್ ಐ ಆಚಾರ್ಯ ಆಗ್ರಹಿಸಿದ್ದಾರೆ. ನಿರೀಕ್ಷಾ, ರಾಕೇಶ್, ರಾಹುಲ್ ಹಾಗೂ ತಸ್ಲಿಂ ಈ ನಾಲ್ಕು ಮಂದಿ ಕೃತ್ಯದಲ್ಲಿ ಭಾಗಿಯಾಗಿದ್ದು ಇವರ ಮೇಲೆ ಪ್ರಕರಣ ಕೂಡ ದಾಖಲಾಗಿದೆ. ಆದ್ರೆ ಪೊಲೀಸರು ಯಾವುದೇ ಕಠಿಣ ಕ್ರಮ ಕೈಗೊಂಡಿಲ್ಲ. ಈ ನಾಲ್ಕು ಮಂದಿ ಅಭಿಷೇಕ್ನ ಅಶ್ಲೀಲ ಚಿತ್ರಗಳನ್ನ ಹಿಡನ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ಹಣಕ್ಕಾಗಿ ಬೆದರಿಕೆಯೊಡ್ಡಿದ್ದಾರೆ. ಹೀಗಾಗಿ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ವಿಷಯ ಅಂದರೆ, ಒಂದು ಅಭಿಷೇಕ್ ಆಚಾರ್ಯ ಎಂಬ ಹುಡುಗ ಈ ಹಿಂದಿನ ಗುರುವಾರ ಸಂಜೆ ಐದೂವರೆ ಗಂಟೆಗೆ ಉಡುಪಿಯ ಬೆಳ್ಮಣ್ಣ ಸೂರ್ಯ ಲಾಡ್ಜಲ್ಲಿ ಏನು ಹೇಳ್ತಾರೆ ಒತ್ತಾಯಪೂರ್ವಕ ಸೂರಜ್ ಲಾಡ್ಜಲ್ಲಿ ಒತ್ತಾಯಪೂರ್ವಕವಾಗಿ ಒಂದು ಹಿಂಸೆಯಿಂದ ಒಳಗಾಗಿ ಒಂದು ಆತ್ಮಹತ್ಯೆ ಮಾಡುವಂಥ ವಿಚಾರ. ಇದು ಮುಖ್ಯವಾಗಿ ಇದು ಹನಿ ಟ್ರ್ಯಾಪ್ ಹಾಗೂ ಪ್ರಚೋದನೆ ಮಾಡಿ ಆತ್ಮಹತ್ಯೆ ಮಾಡುವಂಥ ವಿಚಾರ. ಇದಕ್ಕೆ ನಾವು ವಿಶ್ವಕರ್ಮ ಸಮಾಜದ ನಾವು ತುಂಬಾ ದೊಡ್ಡ ಮಟ್ಟದಲ್ಲಿ ನಾವು ಖಂಡಿಸ್ತೇವೆ. ಹಾಗೂ ನೋಡಿ, ಈ ಒಂದು ವಿಚಾರ, ಈ ಒಂದು ತನಿಖೆ ಕೂಡ ನಾವು ಹೇಳುದು ಹಿಂದಿನಿಂದ ಹೇಳ್ಬೋದು. ಈಗ ಗುರುವಾರ ಸಂಜೆ ಐದೂವರೆ ಗಂಟೆಯಿಂದ ಸಾಧಾರಣ ಹತ್ತುವರೆ ಹತ್ತುವರೆ ಗಂಟೆಯವರೆಗೂ ಕೂಡ ಆ ಹುಡುಗನ ಆ ಬಾಡಿನ ಅಲ್ಲೇ ಇಟ್ಟುಕೊಂಡು ಮರುದಿವಸ ಹನ್ ಒಂದೂವರೆ ಗಂಟೆವರೆಗೂ ಕೂಡ ಪೋಸ್ಟ್ ಮಾರ್ಟಮ್ ಮಾಡಿರುವುದಿಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ಏಳು ಪುಟಗಳ ಒಂದು ಪತ್ರವನ್ನು ಬರೆದಿರ್ತಾನೆ. ಹಾಗೆ ನೋಡಿ, ಏಳು ಪುಟದ ಪತ್ರದಲ್ಲಿ ನಾನು ಕೊನೆಯ ವಿಚಾರ ಒಂದು ಹೇಳ್ತೇನೆ ನೋಡಿ. ಆ ವ್ಯಕ್ತಿ ಸಾಯಲಿಕ್ಕೆ ಒಂದು ಹೇಳುದು ಟ್ಯಾಬ್ಲೆಟ್ ತಕೊಂಡು ಏನು ನೋವಿಲ್ಲದೆ ಸಾಯುವಂತ ಒಂದು ವಿಷಯ ಕೂಡ ಇರ್ತಿತ್ತು. ಆದ್ರೆ ಅವನೇನು ಮಾಡಿದ, ಅವನು ನೇಣು ಹಾಕಿಕೊಂಡು ಅವನಲ್ಲಿರುವ ಅಂಗಾಂಗಗಳನ್ನು ಯಾರಿಗಾದ್ರೂ ಉಪಯೋಗ ಆಗ್ಲಿ ಅಂತ ಹೇಳುವ ಮಾತು. ಯಾಕಂದ್ರೆ ಅವನು ಏಜ್ ಲೇಡಿ ಕ್ವಶನ್ ಅಲ್ಲಿ ಕೆಲಸ ಮಾಡ್ತಿದ್ರು, ಅವನಿಗೆ ಆ ಒಂದು ಸಮಸ್ಯೆಗಳ ವಿಚಾರ ಗೊತ್ತಿರ್ತದೆ. ಅಂತ ಹುಡುಗ ಒಂದು ಆತ್ಮಹತ್ಯೆ ಮಾಡುವಾಗ ನೇಣು ಬಿಗಿದು ಒಂದು ಆತ್ಮಹತ್ಯೆ ಮಾಡಿ ಒಂದು ಅವನ ಅಂಗಗಳನ್ನು ಯಾರಿಗಾದ್ರೂ ಉಪಯೋಗ ಆಗ್ಲಿ ಅಂತ ಹೇಳುವಂತ ವಿಚಾರ ಕೊಟ್ಟರೆ ನೋಡ್ಲಿಕ್ಕೆ ಹೋದ್ರೆ ನೋಡಿ, ಆ ಪೋಸ್ಟ್ ಮಾರ್ಟಮ್ ಎಲ್ಲ ಬರೋ ದಿವಸ ಒಂದೂವರೆ ಗಂಟೆ ಆದ್ರೆ ಒಂದು ಬಾಡಿಯಲ್ಲಿರುವಂತಹ ಒಂದು ಪಾರ್ಟ್ಸ್ ಸಾಧಾರಣ ಒಂದು ಆರು ಗಂಟೆವರೆಗೆ ಇರ್ತದೆ ಹೊರತು ಅದರಿಂದ ಹೆಚ್ಚು ಕಾಲ ಬಾಳಿಕೆ ಬರುದಿಲ್ಲ. ಆದ್ರೆ ಅದಕ್ಕೆ ಕೂಡ ಒಂದು ನ್ಯಾಯ ಒದಗಿಸಲಿಲ್ಲ ಅಂತ ಹೇಳುವಂತ ವಿಚಾರ ಆಗ್ತದೆ. ಯಾಕಂದ್ರೆ ಅವನ ಒಂದು ಜೀವಕ್ಕೆ ಒಂದು ನ್ಯಾಯ ಇಲ್ಲವಾ ಅಂತ ಒಂದು ವಿಚಾರ ಬರ್ತದೆ.